Shani ದೋಷ ಹೋಗ್ಲಿಕ್ಕೆ ಪಾರ್ವತಿ ಸಂಕಷ್ಟಿಯನ್ನು ಶುರು ಮಾಡಿದ್ದ ಜಾಗ. ಪಾರ್ವತಿ ಆ ವ್ರತವನ್ನು ಫಸ್ಟ್ ಮಾಡ್ತಾಳಂತೆ. ಅವ ಅಲ್ಲಿ ರಕ್ತವರ್ಣದಲ್ಲಿರು, ನೀವು ಕೇಳಿದ್ದನ್ನು ಸಿದ್ಧಿಸ್ತಾನೆ. ಆ ಗಣಪತಿಯನ್ನು ದರ್ಶನ ಮಾಡಿ ganapathi ಹೆಬ್ಬೆಟ್ಟಿನಿಂದ ಅಲ್ಲಿ ತೀರ್ಥ ಉತ್ಪತ್ತಿಯಾಗೋದು. ತೀರ್ಥದಿಂದ ಸ್ನಾನ ಮಾಡಿ ತ್ರಿಕರಣ ಶುದ್ಧಿ ಪಡ್ಕೊ. ಆಮೇಲೆ ಅಲ್ಲಿ ಗರುಡ ದರ್ಶನ ಮಾಡಿ ಶರಣಾಗತಿ ಸೇವೆಯನ್ನು ತಿಳ್ಕೊ. ಗುರುದರ್ಶನದಿಂದ ಭಕ್ತಿ ಜ್ಞಾನವನ್ನು ಸಂಪಾದಿಸು. ವಾರಾಹ ದರ್ಶನ ಮಾಡಿ shani ದೋಷದ ಪರಿಹಾರಕ್ಕೆ ಕಬ್ಬಣದ ಕಾಯಿನ್ಗಳನ್ನು, ಅಂದರೆ shani ಇರೋ ವಸ್ತು ಲೋಹ, ದಾನಾದಿ ಕರ್ಮಗಳು ಮಾಡಿದಾಗ ಅಲ್ಲಿಗೆ ನಿನ್ನ ಕರ್ಮವನ್ನು ಶನೀಶ್ವರ ಕ್ಷಮಿಸ್ತಾನೆ. ಇಷ್ಟು ರೀಸನ್ ಒಂದು ತೀರ್ಥಯಾತ್ರೆ ಹಿಂದೆ ಇದೆ. ಸೊ ಇದೆಲ್ಲ ಗಣಪತಿಯ ಶಕ್ತಿ ಸಾಮರ್ಥ್ಯವನ್ನು ತಿಳಿಸುತ್ತೆ. ಜಗತ್ತಲ್ಲಿ ಯಾವ್ದಾದ್ರು ಒಂದು ದೇವರಿದ್ರೆ ತನ್ನ ಹೆಸರಲ್ಲೇ ತನ್ನ ಭಕ್ತರನ್ನು ಕರೆಯುವ ಜಾಗ ಏನಾರಿದ್ರೆ.